ಜನರೊಂದಿಗೆ ಜನತಾದಳ ಹಾಗೂ ಸದಸ್ಯತ್ವ ಅಭಿಯಾನಕ್ಕೆ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದಂಥ ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಈಗಿನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ಸುಪದರರು ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಿಖಿಲ್ ಅವರೇ ಈ ಕಾರ್ಯಕ್ರಮದ ಈ ತಾನೇ ಪ್ರಾಸ್ತಾವಿಕವಾಗಿ ನುಡಿದಂಥ ಈ ಭಾಗದ ಮಾಜಿ ಶಾಸಕರು ಸಹೋದರಾಗಿರ್ತಕ್ಕಂಥ ಎಚ್ ಎಸ್ ಶಿವಶಂಕರವರೇ ಮಾಜಿ ಸಚಿವರು ಇನ್ನೊಬ್ಬ ಸಹೋದರಾಗಿರ್ತಕ್ಕಂಥ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೆಂಕಟರಾವ್ ಅವರೇ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಂಜಿನಪ್ಪನವರೇ ಯಶೋಧ ಅವರೇ ನಮ್ಮ ಮಾಜಿ ಶಾಸಕರು ಎಸ್ ಸಿ ಘಟಕದ ರಾಜ್ಯ ಮುಖಂಡರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ತಿಮ್ಮರಾಯಪ್ಪನವರೇ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಅವರೇ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ರಶ್ಮಿ ರಾಮೇಗೌಡ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಪದಾಧಿಕಾರಿಗಳೇ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಆತ್ಮೀಯ ಬಂಧುಗಳೇ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ ಇವತ್ತು ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ನಮ್ಮ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು ಆಗಮ್ತು ಇವತ್ತು ಜಿಲ್ಲೆಯಲ್ಲಿ ಪಕ್ಷವನ್ನು ಸುಭೋದರವಾಗಿ ಕಟ್ಟಲಿಕ್ಕೆ ರಾಜ್ಯಾದ್ಯಂತ ಇವತ್ತು ಪ್ರವಾಸ ಮಾಡ್ತಾ ಇರತಕ್ಕಂಥದ್ದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ ನೀವೆಲ್ಲ ನಮ್ಮ ಭಾಗಕ್ಕೆ ಈಗಾಗಲೇ ಭೇಟಿ ಕೊಟ್ಟು ಇವತ್ತು ಹರಿಹರ ಪಟ್ಟಣಕ್ಕೆ ಆಗಮಿಸ್ತಕ್ಕಂಥ ಕೆಲಸ ಇವತ್ತು ಆಗ್ತಾ ಇದೆ ನಿಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ ಏನಂದರೆ ಎರಡು ಸಾವಿರ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ರೈತರು ಭಾಳ ತೊಂದರೆಯನ್ನು ಅನುಭವಿಸ್ತಕ್ಕಂಥ ಕೆಲಸ ಅವತ್ತು ಮಾಡಿದರು ಸುಮಾರು ಒಂದು ಸಾವಿರ ಎಂಟುನೂರಿಂದ ಎರಡು ಸಾವಿರ ರೈತರು ಆತ್ಮಹತ್ಯೆಯನ್ನು ದಾರಿ ಹಿಡಿದಿದ್ರು ಆದರೆ ರೈತರ ಶಾಪ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ತಟ್ಟಿ ಇವತ್ತು ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಬಹುಮತ ಕಳ್ತಕ್ಕಂಥ ಕೆಲಸ ಆಯಿತು ಅದಾದ ಮೇಲೆ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಕುಮಾರಸ್ವಾಮಿಯವರು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆದರು ನನ್ನ ರೈತರು ಭಾಳಷ್ಟು ತೊಂದರೆಯಲ್ಲಿದ್ದಾರೆ ಈ ರೈತರಿಗೆ ಏನಾದರೂ ಒಂದು ಸಹಾಯ ಮಾಡಬೇಕಂತ ಒಂದು ದೃಢ ನಿರ್ಧಾರ ಮಾಡಿ ನಾವು ಯಾರು ಒಂದು ರೂಪಾಯಿ ಸಾಲ ಮನ್ನಾ ಮಾಡೋ ಅಂತ ಕೇಳಿಲ್ಲ ಆದರೆ ಕುಮಾರಸ್ವಾಮಿಯವರು ಇಪ್ಪತ್ತೈದು ಸಾವಿರ ಕೋಟಿ ರೈತರ ಸಾಲ ಮನ್ನಾ ಮಾಡೋದ್ರ ಮೂಲಕ ರೈತರ ನೆರವಿಗೆ ಧಾವಿಸ್ತಕ್ಕಂಥ ಕೆಲಸ ಅವತ್ತು ಕುಮಾರಸ್ವಾಮಿ ಅವರು ಮಾಡಿದ್ರು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ ಇವತ್ತು ನಾವೆಲ್ಲ ಅದಾದಮೇಲೆ ನಮ್ಮ ಸರ್ಕಾರ ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತು ನೀವು ನೋಡ್ತಾ ಇದ್ದೀರಿ ಪರಿಶಿಷ್ಟ ಪಂಗಡಕ್ಕೆ ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಮೀಸಲಿಟ್ಟಂಥ ಹಣ ಸುಮಾರು ನೂರ ಎಂಬತ್ತೆಂಟು ಕೋಟಿ ಇವತ್ತು ನೂರ ಎಂಬತ್ತೆಂಟು ಕೋಟಿ ಹಣ ಸುಮಾರು ಎಂಬತ್ತೆಂಟು ಕೋಟಿ ಇವತ್ತು ದುರುಪಯೋಗ ಆಗಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಸ್ವತಃ ಮುಖ್ಯಮಂತ್ರಿಗಳೇ ಸದನದಲ್ಲಿ ಇವತ್ತ ಎಂಬತ್ತೆಂಟು ಕೋಟಿ ದುರುಪಯ ಆಗಿದೆ ಅಂತೇಳಿ ಒಪ್ಕೊಂಡಿದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇವತ್ತು ರೈತರ ಶಾಪ ತಡೀತ ಅವತ್ತ ಸಿದ್ದರಾಮಯ್ಯ ಸರ್ಕಾರನ ರೈತರು ಮನೆಗೆ ಕಳಿಸಿದ್ರು ಇವತ್ತು ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡಿದೆ ಖಂಡಿತವಾಗಿ ಜನ ವಾಲ್ಮೀಕಿ ನಾಯಕ ಜನಾಂಗ ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ನೀಡತಕ್ಕಂಥ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಎಚ್ ಎಸ್ ಶಿವಶಂಕರ್ ಅವರು ಅವರು ಮಾಜಿ ಶಾಸಕರು ವಿಧಾನಸಭೆ ಸದಸ್ಯರಾಗಿದ್ದರು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದರು ಅವರ ತಂದೆಯವರು ಮಾಜಿ ಸಚಿವರು ಬಹಳ ಉತ್ತಮ ಕೆಲಸಗಾರರು ರೈತಪರ ನಾಯಕರು ಅವರು ನಮಗೆಲ್ಲ ಭೇಟಿಯಾದಾಗ ಬೆಂಗಳೂರಲ್ಲಿ ಭೇಟಿಯಾಗ ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ ನಾವು ಹೊಸ ಶಾಸಕರು ನಮಗೆಲ್ಲ ಗೈಡ್ ಮಾಡ್ತಾ ಇರ್ತಕ್ಕಂಥ ಸಹೋದರ ಇವತ್ತ ಅಂಥ ಶಾಸಕರನ್ನ ಇವತ್ತ ಅಂಥ ನಾಯಕರನ್ನ ಪಡೆದಂಥ ನೀವು ಧನ್ಯರು ಮುಂದಿನ ದಿನಗಳಲ್ಲಿ ಅವರ ತಂದೆಯವರ ಜನಪರ ಕಾರ್ಯಗಳನ್ನು ನೋಡಿ ಅವರ ಕಾರ್ಯಗಳನ್ನು ನೋಡಿ ಮುಂದಿನ ದಿನಗಳಲ್ಲಿ ಅವರಿಗೆ ಅವಕಾಶ ಕೊಟ್ಟರೆ ಖಂಡಿತವಾಗಿ ಜಿಲ್ಲೆ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ ಎಚ್ ಎಸ್ ಸಹೋದರ ಎಚ್ ಎಸ್ ಶಿವಶಂಕರ್ ಅವರು ಸಚಿವರು ಸಹ ಆಗ್ತಾರೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತ ನಮ್ಮನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ಸನ್ಮಾನ್ಯ ಎಚ್ ಡಿ ಶಿವಶಂಕರ್ ಅವರು ಸಹೋದರರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಬ್ರದರ್ ಅಂದಾಗ ಖಂಡಿತವಾಗಿ ಬರ್ತೀನಿ ಬ್ರದರ್ ನಿಮ್ಮ ಕ್ಷೇತ್ರಕ್ಕೆ ನಮ್ಮ ವಾಲ್ಮೀಕಿ ನಾಯಕ ಜನಾಂಗದವರು ಸಹ ಬಹಳಷ್ಟು ಸಾಕಷ್ಟು ಜನ ಜನ ಇದ್ದಾರೆ ಖಂಡಿತವಾಗಿ ಇವತ್ತ ನಾಯಕ ಜನಾಂಗ ಮುಂದಿನ ದಿನಗಳಲ್ಲಿ ಸಹೋದರ ಎಚ್ ಎಸ್ ಶಿವಶಂಕರ್ ಅವರ ಕೈ ಬಲಪಡಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ಜಿಲ್ಲೆಯ ಜನತಾದಳದ ಎಲ್ಲ ಪಕ್ಷದ ಮುಖಂಡರಿಗೆ ತಮ್ಮೆಲ್ಲರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಕೊಂಡು ಮುಗಿಸ್ತೀನಿ ಜಯಂತಿ ಶೇಖರ್